ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಟಾಪ್ 5 ಕ್ರೀಡಾ ಅಪ್ಡೇಟ್ಗಳಿಗೆ ಸ್ವಾಗತ ಸುಸ್ವಾಗತಗಳು. ಟಾಪ್ 5 ಕ್ರೀಡಾ ಅಪ್ಡೇಟ್ಗಳು ಯಾವ್ಯಾವ್ದಿದೆ ಅನ್ನೋದನ್ನು ಟಕ ಟಕ ನಂಗೆ ಹೋಗ್ಬಿಡೋಣ. ಅದಕ್ಕೂ ಮೊದಲೇದಾಗಿ ಚಾನಲ್ನ ವಿಸಿಟ್ ಮಾಡ್ತಿದ್ದವ್ರು ಯಾರೆಲ್ಲ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡಿಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಪ್ಪ ಅಂತ ಹೇಳಿದರೆ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ ಅಂತ ಹೇಳ್ತಾ, ಇಷ್ಟ ಆದರೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮೊದಲೇದಾಗಿ ಅಪ್ಡೇಟ್ಗಳಿಗೆ ಹೋಗಿಬಿಡೋದಾದರೆ ಜಸ್ಟ್ ಇನ್ನೊಂದು ಅಪ್ಡೇಟ್ ಬರ್ತಿದೆ. KKR ಅಂದರೆ ಕೋಲ್ಕತ್ತಾ ನೈಟ್ ರೈಡರ್ಸ್ನ ಅಂದರೆ ಹೈಯೆಸ್ಟ್ ಪಿಕ್ ಆಗಿರುವಂಥ 23 ಕೋಟಿಗೇನೋ ಪಿಕ್ ಆಗಿರುವಂಥ ವೆಂಕಟೇಶ್ ಅಯ್ಯರ್ ಅವರು ಮೊದಲೇದಾಗಿ ಇಂಜುರಿ ಆಗಿತ್ತು, ನೀ ಇಂಜುರಿ ಏನೋ ಆಗಿತ್ತು ಅಂತ ಅಪ್ಡೇಟ್ ಇತ್ತು. ರೂಲ್ಡ್ ಔಟ್ ಆಗಿದ್ದಾರೆ IPLನಿಂದ ಅಂತ ಅಪ್ಡೇಟ್ ಇತ್ತು. ಆದರೆ ಇವಾಗ ಜಸ್ಟ್ ಇನ್ನು ಬರ್ತಿರುವಂಥ ಅಪ್ಡೇಟ್ಗಳ ಪ್ರಕಾರ ಇವಾಗ KKR ತಮ್ಮ ಕ್ಯಾಂಪ್ನ ಶುರು ಮಾಡಿದೆ. ಅಲ್ಲಂತೂ ವೆಂಕಟೇಶ್ ಅಯ್ಯರ್ ಅವರು ಸಿಕ್ಕಾಪಟ್ಟೆ ಒಳ್ಳೆಯದಾಗಿ ಲೆಫ್ಟ್ ಹ್ಯಾಂಡರ್ ಆಗಿರುವಂಥ ವೆಂಕಟೇಶ್ ಅಯ್ಯರ್ ಅವರು ಸಿಕ್ಕಾಪಟ್ಟೆ ಒಳ್ಳೆ ಬ್ಯಾಟಿಂಗ್ ಸ್ಕಿಲ್ಸ್ಗಳನ್ನು ತಯಾರಿ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ KKR ಕ್ಯಾಂಪಲ್ಲಿ. ಇದೊಂಥರ KKRಗೆ ಗುಡ್ ನ್ಯೂಸ್. ಯಾಕಪ್ಪ ಅಂತ ಹೇಳಿದರೆ KKRಗೆ ಕ್ಯಾಪ್ಟನ್ ಕೂಡ ಇಲ್ಲದೆ ಇರೋದ್ರಿಂದ ಶ್ರೇಯಸ್ ಅಯ್ಯರ್ ಅವರು ಕೂಡ ಬೇರೆ ಟೀಮ್ಗೆ ಹೋಗಿದ್ದಾರೆ. ಅದಕ್ಕಾಗಿ ಈ ಬಾರಿ ನನ್ನ ಪ್ರಕಾರ ವೆಂಕಟೇಶ್ ಅಯ್ಯರ್ ಅವರಿಗೆ ಹೈ ಆನ್ ಕಾನ್ಫಿಡೆನ್ಸ್ ಇದೆ ಕ್ಯಾಪ್ಟನ್ಸಿ ಕೊಡುವುದು KKRದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಸೆಕೆಂಡ್ ಅಪ್ಡೇಟ್ಗೆ ಹೋಗೋದಾದರೆ ಎಸ್, ನಮ್ಮ RCB related ಏನಪ್ಪ ಜಸ್ಟ್ ಇನ್ನೊಂದು ಬರ್ತಿರುವಂಥ ಅಪ್ಡೇಟ್ ಏನಪ್ಪ ಅಂತ ಹೇಳಿದರೆ ಭುವನೇಶ್ವರ್ ಕುಮಾರ್ ಅವರು. ಹೌದು, ಸುಮಾರು ಕಾಲ ಆಯಿತು ಭುವನೇಶ್ವರ್ ಕುಮಾರ್ ಅವ್ರ ಬಗ್ಗೆ ಹೇಳಿದೆ. ಅಂದರೆ ರಣಜಿ ಟ್ರೋಫಿ ಆದಮೇಲೆ ಭುವನೇಶ್ವರ್ ಕುಮಾರ್ ಅವರು ಯಾವ ಕ್ರಿಕೆಟ್ ಅಂದರೆ ಗಲ್ಲಿ ಕ್ರಿಕೆಟಲ್ಲೂ ಕೂಡ ಆ್ಯಕ್ಟಿವ್ ಆಗಿ ಇಲ್ಲದೆ ಇದ್ದದ್ದಾಗಿ ಇವಾಗ ಭುವನೇಶ್ವರ್ ಕುಮಾರ್ ಅವರು ಗಲ್ಲಿ ಕ್ರಿಕೆಟಲ್ಲಿ ಅಂದರೆ ಡೊಮೆಸ್ಟಿಕ್ ಕ್ರಿಕೆಟ್ಗಳಲ್ಲಿ ಇವಾಗ ಆ್ಯಕ್ಟಿವ್ ಆಗಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಒಳ್ಳೆ ಸ್ಪೆಲ್ನ ಕೂಡ ಹಾಕಿದ್ದಾರೆ ಭುವನೇಶ್ವರ್ ಕುಮಾರ್. ನನ್ನ ಪ್ರಕಾರ 4ರಿಂದ 5 ವಿಕೆಟ್ ಏನೋ ನಿನ್ನೆ ಮ್ಯಾಚಲ್ಲಿ ಡೊಮೆಸ್ಟಿಕ್ ಲೀಗಲ್ಲಿ ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಒಳ್ಳೆ ಪರ್ಫಾರ್ಮೆನ್ಸ್ ಅಂದರೆ ಆ್ಯಕ್ಟಿವ್ ಪ್ಲೇಯರ್ಸ್ಗಳು ಆ್ಯಕ್ಟಿವ್ ಇರೋದು ಮೇನ್ ಇಂಪಾರ್ಟೆಂಟ್ ಅಂತ ಇವಾಗ ಭುವನೇಶ್ವರ್ ಕುಮಾರ್ ಅವರಿಂದ ಇವಾಗ ತೋರಿಸಿದೆ ಅಂತಲೇ ಹೇಳ್ಬೋದಾಗಿದೆ. ಜಸ್ಟ್ ಇನ್ನು IPL ಕೂಡ ಇರೋದ್ರಿಂದ RCBಗೆ ಒಳ್ಳೆ ಸುದ್ದಿ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ 3 ಹೇಳೋದಾದರೆ ಎಸ್, ಸೆಮಿಫೈನಲಿಸ್ಟ್ ಈ 3 ODI format ಅಂದರೆ 2015, 23, ಅದೇ ರೀತಿಯಾಗಿ 25 ಈ 3 ICC ಟೂರ್ನಮೆಂಟ್ಗಳನ್ನು ಏನು ODI ಫಾರ್ಮೆಟಲ್ಲಾಗಿದೆ, ಈ ಮೂರು ODI ಫಾರ್ಮೆಟಲ್ಲಾಗಿರುವಂಥ ICC ಟೂರ್ನಮೆಂಟ್ಗಳ ಈ 4 ಟೀಮ್ ಸತತವಾಗಿ ಸೆಮಿಫೈನಲ್ಗೆ ಕ್ವಾಲಿಫೈ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಯಾವುದಪ್ಪ ಅಂತ ಹೇಳಿದರೆ 2015ರಲ್ಲೂ ಕೂಡ ODI world ಕಪ್ನಲ್ಲೂ ಕೂಡ ಸೌತ್ ಆಫ್ರಿಕಾ, ಆಸ್ಟ್ರೇಲಿಯಾ, ನಮ್ಮ ಇಂಡಿಯನ್ ಟೀಮ್, ಅದೇ ರೀತಿ ನ್ಯೂಜಿಲೆಂಡ್ ಟೀಮ್ ಕೂಡ ಕ್ವಾಲಿಫೈ ಆಗಿತ್ತು. ಅಲ್ಲಿ ಆಸ್ಟ್ರೇಲಿಯಾ ಹೊಡೆದಿತ್ತು 2015ರ ODI world ಕಪ್ನ. ಅದೇ ರೀತಿ 2023ರಲ್ಲೂ ಕೂಡ ಸೌತ್ ಆಫ್ರಿಕಾ, ಆಸ್ಟ್ರೇಲಿಯಾ, ಇಂಡಿಯಾ, ಅದೇ ರೀತಿ ನ್ಯೂಜಿಲೆಂಡ್ ಈ 4 ಟೀಮ್ ಕೂಡ ಕ್ವಾಲಿಫೈ ಆಯಿತು. ಇಲ್ಲೂ ಕೂಡ ಆಸ್ಟ್ರೇಲಿಯಾ ಹೊಡೆದಿತ್ತು. ಅದೇ ರೀತಿ ಈ ಬಾರಿ ಕೂಡ ಸೌತ್ ಆಫ್ರಿಕಾ, ಆಸ್ಟ್ರೇಲಿಯಾ, ಇಂಡಿಯಾ, ಅದೇ ರೀತಿಯಾಗಿ ನ್ಯೂಜಿಲೆಂಡ್ ಈ 4 ಟೀಮ್ಗಳು ಅಂತೂ ಪ್ರತಿ 50 ಓವರ್ ಅಂತ ಬಂದು ಈ 4 ಟೀಮ್ಗಳಂತೂ 100% ಕ್ವಾಲಿಫೈ ಆಗೋದಂತೂ ಹೌದು ಅಂತಲೇ ಹೇಳ್ಬೋದಾಗಿದೆ. ಈ ರೀತಿ ತಿಳಿತಾ ಇದೆ. ಅದೇ ರೀತಿಯಾಗಿ ನಾಲ್ಕನೇ ಅಪ್ಡೇಟ್ ಹೇಳೋದಾದರೆ ಅದೊಂಥರ ಅಪ್ಡೇಟ್ ಅಲ್ಲ, ಒಂಥರ ಚಾಂಪಿಯನ್ ಟ್ರೋಫಿ ಇದೆ. ಏನಪ್ಪ ಅಂತ ಹೇಳಿದರೆ ಇಲ್ಲಿ ಅಂದರೆ ಪಾಕಿಸ್ತಾನ ಏನು ಚಾಂಪಿಯನ್ ಟ್ರೋಫಿ ಹೋಸ್ಟಿಂಗ್ ಕಂಟ್ರಿ ಆಗಿ ಇದ್ಕೊಂಡು ಈ ಸ್ಟೇಡಿಯಂಗಳನ್ನು ತಯಾರು ಮಾಡಲಿಕ್ಕೆ 1280 ಕೋಟಿ ವೆಚ್ಚವನ್ನು ಹಾಕಿದೆ ಅಂತಲೇ ಹೇಳ್ಬೋದಾಗಿದೆ. ಒಳ್ಳೇದಾಗಿ ಬರಲಿ ಅಂತ, ಏನು ಚಾಂಪಿಯನ್ ಟ್ರೋಫಿಗಳಲ್ಲೆಲ್ಲ ಎಲ್ಲ ಮ್ಯಾಚಸ್ಗಳು ಕೂಡ ಒಳ್ಳೇದಾಗಿರಲಿ ಅಂತ. ಆದರೆ ಪಾಕಿಸ್ತಾನ ಆಟ ಆಡ್ದೇನು ಜಸ್ಟು ಒಂದೇ ಮ್ಯಾಚ್, ಅದು ಕೂಡ ನ್ಯೂಜಿಲೆಂಡ್ ಜೊತೆ ಒಂದು ಕರಾಚಿಲೇನೋ ನನ್ನ ಪ್ರಕಾರ ಆಟ ಆಡೋದಷ್ಟೇ ಬಿಟ್ಟರು ಅದು ಕೂಡ ಸೋತಿದೆ ನ್ಯೂಜಿಲೆಂಡ್ ಜೊತೆಗೆ. ಅದು ನೆಕ್ಸ್ಟ್ ಅಂತೂ ನಮ್ಮ ಇಂಡಿಯಾ ಜೊತೆ ದುಬೈನಲ್ಲಿ ಆಟ ಆಡೋದು, ಅದರಲ್ಲೂ ಬಾಂಗ್ಲಾ ಜೊತೆ ಅಂತೂ ರದ್ದಾಯಿತು ಮ್ಯಾಚು. 3 ಮ್ಯಾಚಸ್ಗಳಲ್ಲಿ ಒಂದೇ ಮ್ಯಾಚ್ನ ಪಾಕಿಸ್ತಾನದಲ್ಲಿ ಆಟ ಆಡ್ಕೊಂಡು 1280 ಕೋಟಿನ ಇನ್ವೆಸ್ಟ್ ಮಾಡಿಕೊಂಡು, ಅಂದರೆ ಇವಾಗ ಚಾಂಪಿಯನ್ ಟ್ರೋಫಿಯಿಂದ ಹೊರಗೆ ಬಿದ್ದಿದೆ ಅಂತಲೇ ಹೇಳ್ಬೋದಾಗಿದೆ ಪಾಕಿಸ್ತಾನ. ಒಂಥರ ಸಿಕ್ಕಾಪಟ್ಟೆ ಫನ್ನಿ ಮೂಮೆಂಟ್ ಪಾಕಿಸ್ತಾನದ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ನೆಕ್ಸ್ಟ್ ಅಪ್ಡೇಟ್ಗೆ ಹೋಗೋದಾದರೆ, ಎಸ್, ಜಸ್ಪ್ರೀತ್ ಬುಮ್ರಾ ಅವರ ವೈಫ್ ಸಂಜನಾ ಗಣೇಶನ್ ಇವರು ಸ್ಟಾರ್ ಸ್ಪೋರ್ಟ್ಸ್ 1 ಅಂದರೆ ICC honour ಅಂದರೆ ಸೆಕ್ರೆಟರಿ ಅಂತ ಅಲ್ಲ, ಆ್ಯಂಕರ್ ಆಗಿರುವಂಥ ಇವರು ಪ್ರೆಸ್ಸಲ್ಲಿ RICKY pointing ಅವ್ರಿಗೊಂದು ಕ್ವಶನ್ನ ಕೊಡ್ತಾರೆ. ವಿರಾಟ್ ಕೊಹ್ಲಿ ಅವರು ಯಾವಾಗ ಒಳ್ಳೊಳ್ಳೆ ನೇಮ್ಸ್ ಆಗಿ ಕನ್ವರ್ಟ್ ಆಗುತ್ತೆ, ವಿರಾಟ್ ಕೊಹ್ಲಿ ಅವರು ಆ ರೀತಿ ಪ್ರೆಷರ್, ಅದೇ ರೀತಿಯಾಗಿ ಹೈಯೆಸ್ಟ್ ಬ್ರ್ಯಾಂಡ್ ವ್ಯಾಲ್ಯೂ ಇರುವಂಥ ವಿರಾಟ್ ಕೊಹ್ಲಿ ಅವರು ಹೇಗೆ ಆಗ್ತಾರೆ ಅಂದರೆ ಸಿಕ್ಕಾಪಟ್ಟೆ ಫ್ಯಾನ್ಸ್ಗಳ ಆರಾಧ್ಯ ದೈವ ಆಗಿ ವಿರಾಟ್ ಕೊಹ್ಲಿ ಅವರು ಯಾವ ರೀತಿ ಇದ್ದಾರೆ ಅಂತ ಕೇಳಿದಾಗ RICKY pointing ಅವರು ಹೇಳಿದ್ದಾರೆ, ಎಸ್, ಬಿಗ್ ಗೇಮ್ಸಲ್ಲಿ ಬಿಗ್ ನೇಮ್ಸ್ಗಳಂತೂ 100% ಆಗೋದಂತೂ ಹೌದು. ಯಾವ ರೀತಿ ವಿರಾಟ್ ಕೊಹ್ಲಿ 2022ರ ಇಂಡಿಯಾ ಅದೇ ರೀತಿ ಪಾಕಿಸ್ತಾನ್ ಮ್ಯಾಚಲ್ಲಿ ಒಬ್ಬರೇ ಸಿಂಗಲ್ ಹ್ಯಾಂಡೆಡ್ಲಿ ಮ್ಯಾಚ್ನ ತೆಗೆದುಕೊಂಡು ಹೋಗಿದ್ದು. ಅದೇ ರೀತಿಯಾಗಿ ಜಸ್ಟಿನ್ ಪಾಕಿಸ್ತಾನ್ ಜೊತೆ ಯಾವ ರೀತಿ ಚೇಸಿಂಗ್ ಟೈಮಲ್ಲಂತೂ ಸಿಕ್ಕಾಪಟ್ಟೆ ಮಸ್ತಾಗಿ ಆಟ ಆಡ್ತಾರೆ. ಅದೇ RICKY pointing ಅವ್ರು ಹೇಳಿದ್ದಾರೆ, ಈ ನೇಮ್ಸ್ಗಳಲ್ಲಿ ವಿರಾಟ್ ಕೊಹ್ಲಿ ಅನ್ನೋ ನೇಮ್ ಬಂದಿರೋದು ಹೇಗೆ, ಬಿಗ್ ಗೇಮ್ಸ್ ಅಂದರೆ ಬಿಗ್ ಬಿಗ್ ಮ್ಯಾಚಸ್, ಅದೇ ರೀತಿ ಕ್ಲ್ಯಾಶಸ್ಗಳಲ್ಲಿ ಒಳ್ಳೊಳ್ಳೆ ಪರ್ಫಾರ್ಮೆನ್ಸಿಂದ ಇವರ ಬಿಗ್ ನೇಮ್ಸ್ ಬಂದಿದೆ ಅಂತಲೇ ಹೇಳ್ಬೋದು. ಬಿಗ್ ಕ್ಲ್ಯಾಶಸ್ ಅಂದರೆ ಬಿಗ್ ಗೇಮ್ಸಲ್ಲಿ ಬಿಗ್ ನೇಮ್ಸ್ ಅಂತೂ ಬರೋದಂತೂ 100% ಹೌದು, ಹೈ ಪ್ರೆಷರ್ ಗೇಮಲ್ಲಿ ಅಂತ ಇವಾಗ RICKY pointing ಅವ್ರು ಹೇಳಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ನೆಕ್ಸ್ಟ್ ಅಪ್ಡೇಟ್ಗೆ ಹೋಗೋದಾದರೆ, ಎಸ್, ಕರುಣ್ ನಾಯರ್ ಅವರು ಇವಾಗ ವಿದರ್ಭ ಅದೇ ರೀತಿಯಾಗಿ ಕೇರಳ ರಣಜಿ ಟ್ರೋಫಿಯ ಫೈನಲ್ ಆಗ್ತಾ ಇದೆ. ಇದರಲ್ಲಿ ಸಿಕ್ಕಾಪಟ್ಟೆ ಹೈಯೆಸ್ಟ್ ಲೀಡಲ್ಲಿ ನಮ್ಮ ವಿದರ್ಭ ಟೀಮ್ ಇದೆ ಅಂತಲೇ ಹೇಳ್ಬೋದಾಗಿದೆ. ಕರುಣ್ ನಾಯರ್ ಅವರು ಲೀಡಿಂಗ್ ಆಗಿರುವಂಥ ಟೀಮು. ಕರುಣ್ ನಾಯರ್ ಅವರು 132 ಒಂದು not out ಇನ್ನಿಂಗ್ಸ್ನ ಆಟ ಆಡಿದ್ದಾರೆ. ಅಂದರೆ 286 ರನ್ ಇವಾಗ ಲೀಡ್ ಇದೆ ನಮ್ಮ ವಿದರ್ಭ ಟೀಮ್ ಅಂತಲೇ ಹೇಳ್ಬೋದಾಗಿದೆ. ಕೇರಳದವರು ನನ್ನ ಪ್ರಕಾರ ಡೌನ್ಫಾಲ್ ಆಗ್ತಾ ಇದ್ದಾರೆ. ಕೇರಳಕ್ಕಿಂತ 286 ರನ್ ಲೀಡ್ ಅಂತ ಹೇಳಿದೆ ಡೇ 4ಅಲ್ಲಿ, ಅದು ಕೂಡ ಮತ್ತು 6 ವಿತ್ 6 ಸೆಕೆಂಡ್ ಇನ್ನಿಂಗ್ಸ್ ಕೂಡ ಅವ್ರಿಗಿಲ್ಲ. ಒಟ್ನಲ್ಲಿ ನಮ್ಮ ವಿದರ್ಭ ಟೀಮ್ ವಿನ್ ಆಗೋ ಸಾಧ್ಯತೆ ಇದೆ. ಒಟ್ನಲ್ಲಿ ಕರುಣ್ ನಾಯರ್ ಅವರಂತೂ ಔಟ್ ಸ್ಟ್ಯಾಂಡಿಂಗ್ ಫಾರ್ಮಲ್ ಇದ್ದಾರೆ ಅಂತಲೇ ಹೇಳ್ಬೋದು. 132 ರನ್ ಹೊಡ್ಕೊಂಡು ರಣಜಿ ಟ್ರೋಫಿಲಿ. ನನ್ನ ಪ್ರಕಾರ ಇವ್ರಿಗೆ ಏನಾದರೂ ಇಂಡಿಯಾ ನೆಕ್ಸ್ಟ್ ಚಾನ್ಸಸ್ ಈ ಜೂನ್ ಜುಲೈನಲ್ಲಿ WTC ಅಂದರೆ ಇಂಗ್ಲೆಂಡ್ ಜೊತೆ ಏನು ಸರಣಿ ಇದೆ, ಅಲ್ಲಿ ನನ್ನ ಪ್ರಕಾರ ಇವ್ರಿಗೆ ಚಾನ್ಸಸ್ ಕ್ರಿಯೇಟ್ ಆಗ್ಬೋದು ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯ ಕೊನೆಯ ಅಪ್ಡೇಟ್, ಐದನೇ ಅಪ್ಡೇಟ್ ಏನಪ್ಪ ಅಂತ ಹೇಳಿದರೆ, ಎಸ್, ಜಸ್ಟ್ ಇನ್ನೊಂದು ನಮ್ಮ RCB ಅದೇ ರೀತಿ ಡೆಲ್ಲಿ ಕ್ಯಾಪಿಟಲ್ಸ್ ಏನು ಮ್ಯಾಚ್ ಇತ್ತು ಇವತ್ತು ನಮ್ಮ ಸ್ಮೃತಿ ಮಂದನ್ ಅವರು ಮತ್ತೆ ಟಾಸ್ನ ಸೋತಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಎಸ್, ಡೆಲ್ಲಿ ಕ್ಯಾಪಿಟಲ್ಸ್ ಅವರು ಟಾಸ್ನ ಗೆದ್ಕೊಂಡು ಮತ್ತೆ ಬೌಲಿಂಗ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಸಿಕ್ಕಾಪಟ್ಟೆ ಡೌನ್ಫಾಲ್, 4ಕ್ಕೆ 4 ಟಾಸ್ನ ನಮ್ಮ ಸ್ಮೃತಿ ಮಂದನ್ ಅವರು ಸೋತಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಯಾವ ರೀತಿ ಬ್ಯಾಟಿಂಗ್ ಆಡ್ತಾರೆ ಅಂತ ಹೇಳೋದು ಕಾದು ನೋಡಬೇಕಾಗಿದೆ.
ಇದಿಷ್ಟು ಟಾಪ್ 5 ಕ್ರಿಕೆಟ್ ಅಪ್ಡೇಟ್ ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಾಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ನ ಅಪ್ಡೇಟ್ಗೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯೋಕೆ ಹೋಗಬೇಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.